ಹಾಯ್ ಸ್ನೇಹಿತರೆ, ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಮನೋಜನ ನೋಡಿ ನೀವೇನು ಮಾಡ್ತಿದ್ದೀರಾ ಇಲ್ಲಿ, ಎದ್ದೇಳಿ ಎದ್ದೇಳಿ ಅಂತಿರ್ತಾಳೆ. ಆದರೂ ಮನೋಜ್ ಏನೂ ಮಾತಾಡದೆ ಭಿಕ್ಷೆ ಬೇಡ್ತಿರ್ತಾನೆ. ಈ ಕಡೆ ಶ್ರುತಿ ಮನೇಲಿ ಅಪ್ಪ ಅಮ್ಮ ರಂಗನಾಥ್ ಬಗ್ಗೆ ಮಾ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಆಗ ಶ್ರುತಿ ಬಂದು, ಅದಕ್ಕೆ ನಾನು ನೀವು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು ಅಪ್ಪ ಅಂದಾಗ ಅವರಪ್ಪ ಏನೂ ಪ್ಲ್ಯಾನ್ ಇಲ್ಲ ಪುಟ್ಟ ಅಂತಾನೆ. ಆಗ ನಾನು ನೋಡಿದ ಗಂಡನ್ನ ನೀನು ಮದುವೆ ಆಗಿದ್ದರೆ ತುಂಬ ಚೆನ್ನಾಗಿರ್ತಿದ್ದೆ ಅಂತಾಗ ಶ್ರುತಿ, ಎಷ್ಟು ಚೆನ್ನಾಗಿ ಅಪ್ಪ ಆಸಿಡ್ ಹಾಕ್ಸ್ಕೊಂಡ ಅಥವಾ ಇವತ್ತು ಕಿಡ್ನಾಪ್ ಆಗಿ ಯಾವುದಾದ್ರೂ ಹಳೆ ಬಿಲ್ಡಿಂಗಲ್ಲಿ ಇರ್ತಿದ್ನಾ ಅಂದಾಗ ಅವರಪ್ಪ ಏನಾಯಿತು ಮಗಳೇ ಅಂದಾಗ ರಾಜ್ ನನ್ನ ಕಿಡ್ನಾಪ್ ಮಾಡ್ತಾ ಅಂದಾಗ ಅದಕ್ಕೆ ನಿನ್ನ ಹೊರಗಡೆ ಹೋಗಬೇಡ ಅಂದಿದ್ದು, ಅವರಪ್ಪ ರೌಡಿ ನೀನು ಹೋಗಬೇಡ ಅಂತ ಹೇಳಿದ್ನಲ್ವ ಮಗಳೇ ಅಂದಾಗ ಶ್ರುತಿ, ನನ್ನ ಒಬ್ಬ ವ್ಯಕ್ತಿ ಇವತ್ತು ಬಂದು ಕಾಪಾಡಿದ್ರಪ್ಪ, ಅವರು ನನ್ನ ನನ್ನ ಮನೆ ಮಗಳು ಅಂತ ಹೇಳಿದ್ರು ಅಂದಾಗ ಯಾರದು ಅಂದಾಗ ಸೂರ್ಯ ಅಂತಾನೆ. ಶೀಲಾ, ಓ ಇದೆಲ್ಲ ಅವ್ರದ್ದೇ ಪ್ಲ್ಯಾನ್ ಇರುತ್ತೆ ಅಂತ ಹೇಳಿದಾಗ ಶ್ರುತಿ, ನಿಮ್ಮದು ಪ್ಲ್ಯಾನೇ, ನಮ್ಮ ಮಾವ ಕಷ್ಟಪಡಲಿ, ಮಗನಿಂದ ದೂರ ಇರಲಿ ಅಂತ ತಾನೇ ಇಷ್ಟೆಲ್ಲ ನೀವು ಮಾಡಿದ್ದು ಅಂತ ಅಂತ ಹೇಳ್ತಾಳೆ. ಇದೆಲ್ಲ ಬಿಡಿ, ಸೂರ್ಯ ನಿಮ್ಮ ಮೇಲೆ ಯಾಕೆ ಕೈ ಮಾಡಿದ್ದು ಅಂತಾಳೆ. ಛೀ, ನೀವು ಮೀನಾ ಅವ್ರನ್ನ ಕಳ್ಳಿ ಅಂತ ಹೇಗಂದ್ರಿ, ನಿಮಗೂ ಗೊತ್ತು ನನಗೂ ಗೊತ್ತು ಅವರು ಕಳ್ಳತನ ಮಾಡಲ್ಲ ಅಂತ. ನನಗೆ ನೀವು ನನ್ನ ಮನೆಯಿಂದ ದೂರ ಮಾಡಬೇಕು ಅಂತ ತಾನೇ ಅಂತಾಳೆ. ಪಾಪ ರವಿ ಅವರ ಅಪ್ಪ ಮನೇಲೂ ಇರದೆ ಹೆಂಡತಿ ಜೊತೆನೂ ಇರದೆ ಆಚೆ ಒದ್ದಾಡ್ತಿರ್ತಾರೆ. ಗಾಡ್ is great, ನನಗೆ ಈ ಹೊಸ ವರ್ಷದಲ್ಲಿ ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಅಂತ ಹೇಳಿ ಅವರ ಅಪ್ಪ ಅಮ್ಮನಿಗೆ ತಿರುಗೇಟು ಕೊಟ್ಟು ಹೋಗ್ತಾಳೆ. ಈ ಕಡೆ ದೇವಸ್ಥಾನಕ್ಕೆ ಸೂರ್ಯ ಬಂದು ಮನೋಜನ ನೋಡಿ ತುಂಬಾ ಬೇಜಾರು ಮಾಡ್ಕೋತಾನೆ. ಮನೋಜ, ಏನೋ ಇದು, ನನ್ನ ಕಣ್ಣಲ್ಲಿ ನೀರು ಬರ್ತಿದೆ, ಎದ್ದೇಳು ಅಂತಾನೆ. ಅಲ್ಲೊಬ್ಬ ಭಿಕ್ಷುಕ, ನಾವಿಲ್ಲಿ ಕಷ್ಟಪಟ್ಟು ದುಡಿತಿದ್ದೀವಿ ಅಂತಾನೆ ಸೂರ್ಯ. ಅವನಿಗೆ ನನ್ನಮ್ಮ ಬಾದಾಮಿ ಪಿಸ್ತಾ ತಿನ್ನಿಸಿ ಬೆಳೆಸಿದರೆ ನನ್ನ ನನಗೂ ನನ್ನ ತಮ್ಮನಿಗೂ ಚಿತ್ರಾನ್ನ ಪುಳಿಯೋಗರೆ ತಿಂದು ಬೆಳೆದಿದ್ದೀವಿ ನಾವು ಅಂತಾನೆ. ಆಗ ಸೂರ್ಯ, ನಿನಗೆ ಏನು ಬೇಕು ನಾನು ಕೊಡ್ತೀನಿ ಹೇಳು ಅಂದಾಗ ನನಗೆ ಕೆಲಸ ಬೇಕು, ಅದಕ್ಕೆ ನೀನು ಹದಿನಾಲ್ಕು ಲಕ್ಷ ದುಡ್ಡು ಕೊಡು ಅಂತಾನೆ. ಇದನ್ನು ಯಾರೋ ಹೇಳಿದ್ದು ಅಂದಾಗ ಸ್ವಾಮೀಜಿ ಹೇಳಿದ್ದಾರೆ ಅಂತಾನೆ. ಮೀನಾ ರೀ ಎತ್ಕೊಂಡು ನಡೀರಿ ಅಂತಾಳೆ. ಆಗ ಸೂರ್ಯ ಎಳ್ಕೊಂಡು ಕಾರಲ್ಲಿ ಕೂರಿಸ್ತಾನೆ. ಮನೋಜ್ ಭಿಕ್ಷುಕರಿಗೆ, ಅಣ್ಣ ನನ್ನ ಸಂಪಾದನೆ ಹಾಗೇ ಇಡಿ, ನಾಳೆ ಬಂದು ಈಸ್ಕೊಂಡು ಹೋಗ್ತೀನಿ ಅಂತಾನೆ. ಮನೇಲಿ ರಂಗನಾಥ್ಗೆ ಶಾಂತಿ ಕಾಫಿ ಕೊಡ್ತಾಳೆ. ಅದನ್ನು ಕುಡಿದು, ಇದೇನೇ ಕಾಫಿ ಸಕ್ಕ ಕಹಿ ಇದೆ ಅಂದಾಗ ನಾನು ಕೊಟ್ ಕೊಟ್ಟರೆ ಕಹಿ, ಮೀನಾ ಕೊಟ್ಟರೆ ಸಿಹಿ ಅಲ್ವಾ ಅಂತಾಳೆ. ಅದಕ್ಕೆ ರಂಗನಾಥ್, ಅಯ್ಯೋ ಸಕ್ಕರೆ ಹಾಕಿಲ್ಲ ಅಂತ ನಿಮಗೆ ಶುಗರ್ ಕುಡಿಬಾರ್ದು ಅನ್ನೋ ಅಷ್ಟರಲ್ಲಿ ಸೂರ್ಯ ಮೀನಾ ಮನೆ ಒಳಗೆ ಹೋಗ್ತಾರೆ. ಮನೋಜ್ ಬಾಗ್ಲಲ್ಲಿ ನಿಂತಿರ್ತಾನೆ. ಶಾಂತಿ ಮನೋಜನ ನೋಡಿ ಭಿಕ್ಷುಕ ಅಂತ ಬೈತಿರ್ತಾಳೆ. ಆಗ ಮನೋಜ್ ಅಮ್ಮ ಅಮ್ಮ ಅಂತಿರ್ತಾನೆ. ಶಾಂತಿ, ಅಮ್ಮ ಅನ್ಬೇಡ ನನ್ನ ಅಂತ ಬೈದಾಗ ಮನೋಜ್ ಮುಖದಿಂದ ಟವಲ್ ತೆಗ್ದು ತೋರಿಸ್ತಾನೆ. ಶಾಂತಿಗೆ ಶಾಕ್ ಆಗಿ ಟೀ ಗ್ಲಾಸ್ ಬೀಳಿಸಿ ಅಳ್ತಿರ್ತಾಳೆ. ರಂಗನಾಥ್ ಏನಪ್ಪ ಇದೆಲ್ಲ ಅಂದಾಗ ಸೂರ್ಯ ದೇವಸ್ಥಾನದ ಹತ್ತಿರ ಭಿಕ್ಷೆ ಬೇಡ್ತಿದ್ದ ಅಂತಾನೆ. ಮೀನಾ ದೇವಸ್ಥಾನದಲ್ಲಿ ನೋಡಿ ನನಗೆ ಕಾಲ್ ಮಾಡಿದ್ಲು ಅನ್ನೋಷ್ಟರಲ್ಲಿ ಶಾಂತಿ ತಲೆ ಸುತ್ತಿ ಬೀಳ್ತಾಳೆ. ಸೂರ್ಯ ನೀರು ಕುಡಿಸಿ ಕೂರಿಸ್ತಾನೆ. ಆಗ ಶಾಂತಿ ಮನೋಜ್ ಯಾಕೋ ಹೀಗಿದ್ಯಾ ಅಂತಾಳೆ. ಆಗ ರೋಹಿಣಿ ಅತ್ತೆ ಏನಾಯಿತು, ಇವರು ಯಾರು ಅಂದಾಗ ಶಾಂತಿ ಮನೋಜ ಮನೋಜ ಕಣಮ್ಮ ಅಂತಾಳೆ. ರೋಹಿಣಿ ಶಾಕ್ ಆಗಿ ಅಳುತ್ತಾ ಮನೋಜ್ ಏನಿದು ಅಂತಾಳೆ. ಆಗ ಸೂರ್ಯ ನನಗೆ ಇವನ್ನ ನೋಡಿ ಅಳು ತಡೆಯೋಕ್ಕಾಗ್ತಿಲ್ಲ, ಅವನು ಮಾತೇ ಆಡ್ತಿಲ್ಲ ಪೌಡ್ರಮ್ಮ, ನಿನಗೆ ಅವನ್ನ ತಬ್ಬಿ ಅಳಬೇಕು ಅನ್ನಿಸಿದ್ರೆ ಸ್ನಾನ ಮಾಡಿಸಿ ಸೆಂಟ್ ಹಾಕಿ ಆಮೇಲೆ ತಬ್ಕೊಂಡು ಅಳು, ಗಬ್ಬು ವಾಸನೆ ಅಂತಾನೆ. ಶಾಂತಿ ನಿನಗೆ ತಲೆ ಕೆಟ್ಟೋಗಿದ್ಯಾ ಮನೋಜ, ಯಾಕೋ ಹೀಗೆ ಮಾಡ್ತಿದ್ಯಾ ಅಂತಾಳೆ. ಆಗ ಮನೋಜ್ ಕೆಲಸ ಬೇಕು ಅಂದಾಗ ರಂಗನಾಥ್ ಅಯ್ಯೋ ಮುಟ್ಟಾಳ, ಭಿಕ್ಷೆ ಬೇಡಿದ್ರೆ ಹದಿನಾಲ್ಕು ಲಕ್ಷ ದುಡ್ಡು ಬರುತ್ತಾ ಅಂದಾಗ ಸ್ವಾಮೀಜಿ ಹೇಳಿದ್ದಾರೆ ಬರುತ್ತಂತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಬೈತಿರ್ತಾನೆ. ಮೀನಾ ಮನೋಜರೇ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಳ್ಳಿ, ದೇವರೇ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಎಲ್ಲರೂ ಬೈತಿರ್ತಾರೆ. ಮನೋಜ್ ಯಾರೂ ಸಹಾಯ ಮಾಡಿಲ್ಲ ಅಲ್ವಾ, ನೀನು ನಿಮ್ಮ ಅಪ್ಪನ ಕೇಳಿ ದುಡ್ಡು ಕೊಡಲ್ಲ ಅನ್ ಅಂದೆ, ಅಮ್ಮನೂ ಮನೆ ಅಡ ಇಡಲ್ಲ ಅಂದರು ಅಂತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you friends. Like ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.